ನಮ್ಮ ಸಹಕಾರಿ ಕ್ಷೇತ್ರದಲ್ಲಿ ಬ್ಯಾಂಕಿನ ಮೇಲೆ ನಮ್ಮ ಗ್ರಾಹಕರು ಅಥವಾ ನಮ್ಮ ಸದಸ್ಯರು ಒಂದು ಒಳ್ಳೆಯ ಅಭಿಪ್ರಾಯ ಇಟ್ಟು ನಮ್ಮ ಈ ಬ್ಯಾಂಕಿಗೆ ಸತತವಾಗಿ ಸಪೋರ್ಟ್ ಮಾಡ್ತಾ ಇರುವಂಥ ಎಲ್ಲ ಗ್ರಾಹಕರಿಗೂ ಮತ್ತು ಎಲ್ಲ ಸದಸ್ಯರಿಗೂ ನನ್ನ ವೈಯಕ್ತಿಕ ಹಾಗೂ ನಮ್ಮ ಬ್ಯಾಂಕಿನ ಪರವಾಗಿ ಅವರಿಗೆ ಅಭಿನಂದನೆಯನ್ನು ಸಲ್ಲಿಸ್ತೀನಿ. ಯಾಕೆ ಅಂತಂದರೆ ಒಂದು ವರ್ಷದ ಹಿಂದೆ ನಾವು ಲೋನ್ ಮೇಳ ಅಂತ ಮಾಡಿದ್ವಿ. ಲೋನ್ ಮೇಳ ಮಾಡಿದಾಗಲೂ ಸಹ ಎಲ್ಲರೂ ಸಕಾರಾತ್ಮಕವಾಗಿ ನಮಗೆ ಸಪೋರ್ಟ್ ಮಾಡಿ ನಮ್ಮ ಬ್ಯಾಂಕಿನ ಅಭಿವೃದ್ಧಿಗೆ ಸಪೋರ್ಟ್ ಮಾಡಿದ್ದಾರೆ. ಹಾಗೆ ಈ ಸಾರಿ ಸಹ ನಾವು ಡೆಪಾಸಿಟ್ ಮೇಳ ಅಂದರೆ ಠೇವಣಿ ಮೇಳವನ್ನು ಮಾಡಬೇಕು ಅಂತ ಹೇಳಿ ನಾವು ಯೋಜನೆಯನ್ನು ಹಾಕ್ಕೊಂಡ್ವಿ. ಯೋಜನೆ ಹಾಕ್ಕೊಂಡಿದ್ದ ತಕ್ಷಣಕ್ಕೆ ನಾವೊಂದು ಟಾರ್ಗೆಟ್ ಮಾಡಿ ನಮ್ಮ ಎಲ್ಲ ನಮ್ಮ ಸಿಬ್ಬಂದಿ ವರ್ಗದವರಿಗೂ ಒಂದು ಸೂಚನೆಯನ್ನು ಕೊಟ್ವಿ. ಬ್ಯಾಂಕ್ ಉಳಿಬೇಕು ಅಂತಂದರೆ ಮೂರು ಸೂತ್ರಗಳು ಮಾತ್ರ ಇರುತ್ತೆ. ಒಂದು ಡೆಪಾಸಿಟ್ಟು, ಎರಡನೇದು ಲೋನು, ಇನ್ನೊಂದು ಮೂರನೇದು ರಿಕವರಿ. ಈ ಮೂರು ಕ್ಷೇತ್ರನ ನಾವು ಸರಿಯಾಗಿ ಮೇಂಟೈನ್ ಮಾಡಿಬಿಟ್ರೆ ಇಡೀ ನಮ್ಮ ಬ್ಯಾಂಕಲ್ಲಿ ಬೇರೆ ಏನೂ ಬೇಕಾಗಿಲ್ಲ. ಈ ಮೂರು ಸಮತೋಲನವಾಗಿ ಇದು ಮೂರು ತ್ರಿಮೂರ್ತಿಗಳಿದ್ದಾಗೆ ಬ್ಯಾಂಕ್ಗಳಿಗೆ. ಒಳ್ಳೆ ಲೋನ್ ಕೊಡಬೇಕು, ಒಳ್ಳೆ ಡೆಪಾಸಿಟ್ಸ್ ಬರಬೇಕು. ಹಾಗೆ ನಾವು ಡೆಪಾಸಿಟ್ಸ್ ಮಾಡಿರೋದು ಅಷ್ಟೇ ಸಹ ಎಲ್ಲ ಇಂಡಿವಿಜುವಲ್ ಡೆಪಾಸಿಟ್ಸ್ ಮಾಡಿದ್ದೀವಿ. ಯಾವುದೇ ಒಂದೇ ಒಂದು ದೊಡ್ಡ ಲೋನುಗಳು ಅಥವಾ ದೊಡ್ಡ ಡೆಪಾಸಿಟ್ಸು ಮಾಡೋಕ್ಕೆ ನಾವು ಅವಕಾಶ ಕೊಟ್ಟಿಲ್ಲ. ಹಾಗೆ ಈ ಎಲ್ಲ ಸಂದರ್ಭದಲ್ಲಿ ಇದಕ್ಕೆ ಪೂರಕವಾಗಿ ಸಪೋರ್ಟ್ ಮಾಡೋಂಥ ನಮ್ಮ ಸಹ ನಿರ್ದೇಶಕರುಗಳಿಗೂ ಹಾಗೂ ವೈಯಕ್ತಿಕವಾಗಿ ಹೇಳಬೇಕು ಅಂತಂದರೆ ನಾವು ಏನು ಟಾರ್ಗೆಟ್ ಕೊಟ್ಟಿದ್ವಿ ಅದನ್ನು ರೀಚ್ ಮಾಡಿರುವಂಥ ಎಲ್ಲ ಸಿಬ್ಬಂದಿ ವರ್ಗದವರಿಗೆ ನಮ್ಮ ಬೋರ್ಡಿನ ಪರವಾಗಿ ಹಾಗೂ ನನ್ನ ವೈಯಕ್ತಿಕ ಪರವಾಗಿ ಅಭಿನಂದನೆಯನ್ನು ಸಲ್ಲಿಸ್ತೀನಿ. ಬ್ಯಾಂಕ್ ಮಾತ್ರವಾಗಿ ಉಳಿಬಾರ್ದು, ನಾವು ಸಮಾಜದ ಮುಖಿಯಾಗಿ ಸಮಾಜಕ್ಕೆ ಏನಾದರೂ ಒಂದು ಸೇವೆ ಮಾಡಬೇಕು ಅನ್ನೋ ಉದ್ದೇಶ ಇಟ್ಕೊಂಡು ಈ ಬ್ಯಾಂಕನ್ನು ರನ್ ಮಾಡಬೇಕು ಅಂತೆಲ್ಲ ಡಿಸೈಡ್ ಮಾಡಿದ್ದೀವಿ. ಅಂದರೆ ಎಲ್ಲ ಕ್ಷೇತ್ರದಲ್ಲೂ ಈ ಒಂದು ಬ್ಯಾಂಕಿಂದ ಒಂದು 3 ಯೋಜನೆಗಳನ್ನು ನಾವು ಮುಂದಿನ ದಿನಗಳಲ್ಲಿ ತರಬೇಕು ಅಂತ ಯೋಚನೆ ಮಾಡಿದ್ದೀವಿ. ವಸತಿ ಯೋಜನೆ ಅಂತ ಹೇಳಿ ನಾವೇ ಸಾಕಷ್ಟು ಎಲ್ಲ ಕಡೆನೂ ಯೋಚನೆ ಮಾಡಿ ಒಂದಷ್ಟು ಲೇಔಟ್ಗಳು ಮಾಡಿದ್ವಿ. ಇದು ಬ್ಯಾಂಕ್ ಸಂಬಂಧಪಟ್ಟಿದ್ದಲ್ಲ, ಇಷ್ಟಪಟ್ಟೋರು ಅಲ್ಲಿ ತಗೋಬೋದು. ಅದೇ ಉದ್ದೇಶದಲ್ಲಿ ನಮ್ಮಲ್ಲಿ ವರ್ಕ್ ಮಾಡುವಂಥ ಎಲ್ಲ ಸಿಬ್ಬಂದಿಯವರೆಗೂ ಅಲ್ಲಿ ನಾವು ಒಂದು ಸೈಟ್ಗಳನ್ನ ಕೊಡಬೇಕು ಅಂತ ಯೋಜನೆಯನ್ನು ಮಾಡಿದ್ದೀವಿ. ಮನೆ ಕಟ್ಟೋರಿಗೆ ವಸತಿ ಯೋಜನೆಯಲ್ಲಿ ನಮ್ಮ ಬ್ಯಾಂಕಿಂದ ಆಗೋದು ಮನೆ ಕಟ್ಟೋರಿಗೆ ಒಂದು ಒಳ್ಳೆಯ ಪ್ರಿಫರೆನ್ಸ್ ಕೊಟ್ಟು ಅವ್ರಿಗೆ ಲೋನುಗಳು ಕೊಟ್ಟು ಅವರು ಒಂದು ವಸತಿ ಗೃಹವನ್ನು ಕಟ್ಕೊಳ್ಳೋಕ್ಕೆ ಅವಕಾಶ ಮಾಡಿಕೊಡ್ಬೇಕು ಅನ್ನೋ ಒಂದು ಉದ್ದೇಶ ಇಟ್ಕೊಂಡಿದ್ದೀವಿ. ಇನ್ನು ಎಜುಕೇಷನ್ನು ಯೋಜನೆ ಅಂತ ಹೇಳ್ತಿದ್ದೀವಿ. ನಾನು ಇವತ್ತು ಹೆಮ್ಮೆಯಿಂದ ಹೇಳ್ಕೊಳ್ಳೋಕೆ ಇಷ್ಟಪಡ್ತೀನಿ, ನಮ್ಮದೊಂದು ಪ್ರತಿಷ್ಠಿತ ವಾಸವಿ ಗ್ರೂಪ್ ಆಫ್ ಎಜುಕೇಷನ್ ಇನ್ಸ್ಟಿಟ್ಯೂಷನ್ನಲ್ಲಿ ನನ್ನ ವೈಯಕ್ತಿಕವಾಗಿ ಇದನ್ನು ಅನೌನ್ಸ್ ಮಾಡ್ತಾ ಇದ್ದೀನಿ. ಅದು ಒಂದು ಏನು ಅಂದರೆ, ನಮ್ಮ ಬ್ಯಾಂಕಿನ ಸದಸ್ಯರುಗಳ ಮಕ್ಕಳಿಗೆ ಯಾರಾದರೂ ಡಿಸೇಬಲ್ ಇದ್ದರೆ ಡಿಸೇಬಲ್ ಅಂದರೆ ಅರ್ಥವಿರುತ್ತೆ. ಡಿಸೇಬಲ್ ವಿದ್ಯಾರ್ಥಿಗಳಿಗೆ ನಾನು PUCಯಿಂದ ಹಿಡಿದು ಡಿಗ್ರಿ ತನಕ ಫ್ರೀ ಎಜುಕೇಷನ್ ಕೊಡ್ತೀನಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ನಮ್ಮ ಬ್ಯಾಂಕಿನ ಸದಸ್ಯರ ಮಕ್ಕಳಿಗೆ ನಮ್ಮ ಕಾಲೇಜಲ್ಲಿ ಅಡ್ಮಿಷನ್ಸ್ ತೊಗೊಂಡ್ರೆ ಅವರಿಗೆ ಕನ್ಸೆಷನ್ ರೇಟ್ನಲ್ಲಿ ಅವ್ರಿಗೆ ವಿದ್ಯಾಭ್ಯಾಸ ಕೊಡೋಕ್ಕೆ PUCಯಿಂದ PG ತನಕ ಇದೆ ನಮ್ಮಲ್ಲಿ. ಅವ್ರಿಗೆ ಯಾವ ನಮ್ಮದು ಒಂಥರ ಕಾಂಪ್ಲೆಕ್ಸ್ ಥರ ಇಟ್ಕೊಂಡಿದ್ದೀವಿ. ಡಿಪ್ಲೊಮೊ ಬೇಕಾ, PUC ಬೇಕಾ, ಯಾವ ಕೋರ್ಸ್ ಬೇಕಾದ್ರೂ ನಮ್ಮಲ್ಲಿದೆ. ಅವರಿಗೆ ನಾವು ಎನ್ಕರೇಜ್ ಮಾಡಬೇಕು. ಇದು not only A commercial, ಇದು ನನ್ನ ವೈಯಕ್ತಿಕವಾಗಿರೋ ಒಂದು ಆಸೆ ಅಂತ ಹೇಳಿ ನಮ್ಮ ಬ್ಯಾಂಕಿನ ಸದಸ್ಯರುಗಳಿಗೆ ಅನುಕೂಲ ಮಾಡಬೇಕು ಅಂತ ಈ ಯೋಜನೆಯನ್ನು ನಾನು ಅನೌನ್ಸ್ ಮಾಡ್ತಾ ಇದ್ದೀನಿ. ಹಾಗೆ ಈ ಒಂದು ಮೇಳಕ್ಕೆ ಸಪೋರ್ಟ್ ಮಾಡಿದಂಥ ಎಲ್ಲ ಮ್ಯಾನೇಜರ್ಸ್ಗೂ, ಹಾಗೆ ನಮ್ಮ ಸುಬ್ರಹ್ಮಣ್ಯೇಶ್ವರ ಕೋಆಪರೇಟಿವ್ ಬ್ಯಾಂಕ್, ಸುಬ್ರಹ್ಮಣ್ಯೇಶ್ವರ ಫ್ಯಾಮಿಲಿ ಅಂತಲೇ ಹೇಳಕ್ಕೆ ಇಷ್ಟಪಡ್ತೀನಿ. ಈ ಸುಬ್ರಹ್ಮಣ್ಯೇಶ್ವರ ಕೋಆಪರೇಟಿವ್ ಬ್ಯಾಂಕಿನ ಎಲ್ಲ ಸದಸ್ಯರುಗಳ ಪರವಾಗಿ, ಹಾಗೆ ಇಲ್ಲಿ ವರ್ಕ್ ಮಾಡ್ತಾ ಇರುವಂಥ ಎಲ್ಲ ಉದ್ಯೋಗಾಕ್ಷಿಗಳಿಗೆ ಅಥವಾ ಎಂಪ್ಲಾಯೀಸ್ಗೆ ನನ್ನ ವೈಯಕ್ತಿಕವಾಗಿ ಈ ಒಂದು ಮೇಳವನ್ನು ಸಕ್ಸಸ್ ಮಾಡಿಕೊಟ್ಟಿದ್ದಕ್ಕೆ ಅವ್ರಿಗೆಲ್ಲರಿಗೂ ನಾನು ಧನ್ಯವಾದಗಳನ್ನು ಅರ್ಪಿಸ್ತೀನಿ. ಅದರಲ್ಲಿ ಯಾರು ಹೆಚ್ಚಿಗೆ, ಯಾವ ಬ್ರ್ಯಾಂಚು, ಇದನ್ನು ಯಾರು ಎಲ್ಲರೂ ಸಕ್ಸಸ್ ಮ್ಯಾನ್ನೇ, ಆದರೆ ಒಂದು ಕಾಂಪಿಟೇಷನ್ ಇರಲಿ ಅನ್ನೋ ಉದ್ದೇಶದಲ್ಲಿ ಯಾರು ಹೆಚ್ಚಿಗೆ ಕಲೆಕ್ಟ್ ಮಾಡಿದ್ದಾರೆ ಅವ್ರಿಗೆ ಗೌರವ ಸೂಚಿಸೋ ಜವಾಬ್ದಾರಿ ನಮ್ಮದು, ಅವ್ರನ್ನ ಎನ್ಕರೇಜ್ ಮಾಡಬೇಕಾಗಿರುವಂಥ ಜವಾಬ್ದಾರಿ ನಮ್ಮದು ಅಂತ ಹೇಳಿ ಇವತ್ತಿನ ದಿನ ಅವರುಗಳನ್ನು ನಾವು ಸನ್ಮಾನ ಮಾಡಿ, ಹಾಗೆ ಇದೆಲ್ಲದಕ್ಕೂ ಕಾರಣಕರ್ತರಾಗಿರುವಂತಹ ನಮ್ಮ GM ಸಾಹೇಬ್ರು ಅವ್ರ ನೇತೃತ್ವದಲ್ಲಿ ನಡೆದಿದ್ದು, ಅವ್ರಿಗೂ ಸಹ ನಾವು ಬೋರ್ಡ್ ಪರವಾಗಿ ಅವ್ರಿಗೊಂದು ಸನ್ಮಾನ ಮಾಡಬೇಕು ಅಂತಿದ್ದೀವಿ. ಹಾಗೆ ನಮ್ಮ ಈ ಎಲ್ಲದಕ್ಕೂ ಒಂದು ಸಲಹೆಗಾರರಾಗಿರುವಂಥ ನಾಗರಾಜ್ ಅವ್ರಿಗೂ ನಿಮ್ಮೆಲ್ಲರ ಪರವಾಗಿ ಧನ್ಯವಾದವನ್ನು ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕೆಂತಂದರೆ ಯಾವುದೇ ಒಂದು ಯೋಜನೆ ಜಾರಿಗೆ ಬರಬೇಕಾದ್ರೆ ಮಾರ್ಗದರ್ಶಕರು ಚೆನ್ನಾಗಿರಬೇಕು. ಮಾರ್ಗದರ್ಶನ ಮಾಡೋದ್ರಲ್ಲಿ ಏನಾದರೂ ಒಂದು ಚೂರು ತಪ್ಪಾಯಿತು ಅಂತಂದರೆ ದಿಕ್ಕಲ್ಲಿ ಎಲ್ಲೆಲ್ಲೋ ಹೋಗ್ಬಿಡುತ್ತೆ. ಹಾಗಾಗಿ ಸತತವಾಗಿ ನಮ್ಮ ಜೊತೆನೆಲ್ಲ 5 ವರ್ಷ 6 ವರ್ಷದಿಂದ ಇದ್ದುಕೊಂಡು ನಮಗೆ ಸಹಾಯ ಅಂದರೆ ಸಲಹೆ, ಉತ್ತಮವಾದ ಸಲಹೆ ಕೊಟ್ಕೊಂಡು ಬ್ಯಾಂಕಿನ ಅಭಿವೃದ್ಧಿಗೆ ಅವರು ರಾತ್ರಿ ಹಗಲು ಶ್ರಮಿಸ್ತಾ ಇದ್ದಾರೆ. ಅವ್ರಿಗೂ ನಮ್ಮ ಬೋರ್ಡ್ ಪರವಾಗಿ ಅವ್ರಿಗೊಂದು ಧನ್ಯವಾದಗಳನ್ನು ಹೇಳಕ್ಕೆ ಇಷ್ಟಪಡ್ತೀನಿ. ಮತ್ತು ಬ್ಯಾಂಕು ಅಂದರೆ ಕೇವಲ ಹಣ ತರೋದು ಹಣ ಕೊಡೋದು ಅಂತಲ್ಲ. ಈಗ ರಿಸರ್ವ್ ಬ್ಯಾಂಕಿಂದ ನಮಗೆ ಒಂದು ಕೆಲವು ರಿಲೀಫ್ ಸಿಕ್ಕಿದೆ. ಅದರಿಂದ ನೆಕ್ಸ್ಟ್ ಮಾರ್ಚ್ 31 ಒಳಗಡೆ ಮೊಬೈಲ್ ಬ್ಯಾಂಕಿಂಗು ಫಸ್ಟನ್ನು ಇಂಟ್ರೊಡ್ಯೂಸ್ ಮಾಡಬೇಕು ಅಂತ ಹೇಳಿ ನಾವು ಟಾರ್ಗೆಟ್ ಇಟ್ಕೊಂಡಿದ್ದೀವಿ. ಅದನ್ನು ಖಂಡಿತ ಮಾಡ್ತೀವಿ. ಯಾಕೆಂತಂದರೆ ಇವಾಗಿನ ಜನ ಬ್ಯುಸಿ ಜನದಲ್ಲಿ ಬ್ಯಾಂಕಿಗೆ ಬಂದು ಟ್ರಾನ್ಸಾಕ್ಷನ್ಸ್ ಮಾಡುವಂಥ ಸಂಯಮ ಯಾರಿಗೂ ಇಲ್ಲ. ಹಾಗಾಗಿ ಮನೆಯಲ್ಲೇ ಕೂತ್ಕೊಂಡು ಸುಬ್ರಹ್ಮಣ್ಯೇಶ್ವರ ಕೋಆಪರೇಟಿವ್ ಬ್ಯಾಂಕು, ಅದಾಗಿದ ತಕ್ಷಣ ATM card, ಹೀಗೆ ಒಂದೊಂದೇ ಒಂದೊಂದೇ ಎಲ್ಲಾನು ಇನ್ನು 1-1.5 ವರ್ಷದ ಒಳಗಡೆ ಕಂಪ್ಲೀಟ್ ನಮ್ಮ ಬ್ಯಾಂಕಿನ ಡಿಜಿಟಲೈಸೇಷನ್ ಮಾಡಬೇಕು ಅಂತ ಹೇಳಿ ನಾವೆಲ್ಲ ನಿರ್ಧಾರ ಮಾಡಿದ್ದೀವಿ. ಆ ನಿಟ್ಟಿನಲ್ಲಿ ಸಾಫ್ಟ್ವೇರು ಆಗಲಿ ಏನೇ ಆಗಲಿ ಎಲ್ಲವನ್ನೂ ನಮ್ಮ ಕಂಟ್ರೋಲಿಗೆ ತಗೊಂಡು ಆ ಒಂದು ನಮ್ಮ ಯೋಜನೆಗಳನ್ನು ನಾವು ನಡೆಸಬೇಕಾದ್ರೆ ನಾವು ಏನು ಡಿಸಿಷನ್ ತೊಗೋಬೇಕೋ ಅದನ್ನು ಇನ್ ಟೈಮಲ್ಲಿ ತೊಗೊಂಡು ಮಾಡ್ತೀವಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಹಾಗೆ ಇಷ್ಟು ದಿವಸ ನಮ್ಮ ಬ್ಯಾಂಕಲ್ಲಿ ಕೆಲವು ರಿಸ್ಟ್ರಿಕ್ಷನ್ಸ್ ಇತ್ತು. ಒಂದೇನು, ಯಾವ ಇದಕ್ಕೂ ಪರ್ಸ್ನಲ್ ಲೋನ್ಸ್ ಕೊಡೋಕ್ಕಾಗ್ತಾ ಇರಲಿಲ್ಲ. ರಿಸರ್ವ್ ಬ್ಯಾಂಕಿನ ಒಂದು ಕೆಲವು ನಿಯಮಾವಳಿಗಳು ಅಡ್ಡ ಬಂದಿತ್ತು. ಅದು ರಿಸರ್ವ್ ಬ್ಯಾಂಕ್ನವರು ಲಾಸ್ಟ್ ಮಂತು ನಮಗೆ ಕ್ಲಿಯರೆನ್ಸ್ ಕೊಟ್ಟಿದ್ದಾರೆ. ಇನ್ನು ಮುಂದಕ್ಕೆ ಮಧ್ಯಮ ವರ್ಗದವರಿಗೆ, ಕಾರ್ಮಿಕ ವರ್ಗದವರಿಗೆ, ಅವ್ರಿಗೆಲ್ಲರಿಗೂ ನಮ್ಮ ಬ್ಯಾಂಕಿಂದ ಪರ್ಸ್ನಲ್ ಲೋನ್ಗಳು ಕೊಡೋಕ್ಕೆ ನಾವು ಎಲ್ಲ ಏರ್ಪಾಟು ಮಾಡಿದ್ದೀವಿ. ಇವತ್ತು ಪಾಲಿಸಿನೂ ರೆಡಿಯಾಗಿದೆ. ಅದರ ಮುಖಾಂತರವಾಗಿ ಎಲ್ಲ ಮೆಂಬರ್ಸು ಯಾರೇ ಲೋನ್ ತೊಗೊಂಡ್ಲಿ ಅವ್ರು ಲೋನ್ ಕರೆಕ್ಟಾಗಿ ಬ್ಯಾಂಕಿಗೆ ಕಟ್ಬಿಟ್ರೆ ಅವಾಗ ಬ್ಯಾಂಕ್ ಉದ್ಧಾರ ಆಗುತ್ತೆ, ಬ್ಯಾಂಕ್ ಬೆಳೆಯುತ್ತೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಮೊದಲು ಸಹಕಾರಿಯಾಗಿರು ಅಂತ ಹೇಳ್ತಾರೆ. ಸಹಕಾರಿ ತತ್ವಗಳ ಮೇಲೆ ನಾವು ಕೆಲಸ ಮಾಡ್ತಾ ಇದ್ದೀವಿ. ಸಹಕಾರಿ ತತ್ವ ಬಿಟ್ಟು ಬೇರೆ ಯಾವುದು ಹೋಗ್ತಾ ಇಲ್ಲ. ಸಹಕಾರ ಸಂಸ್ಥೆಗಳು ಬೆಳಿಬೇಕು ಅಂತಂದರೆ ಎಲ್ಲರಲ್ಲೂ ಸಹಕಾರ ಇರಬೇಕು. ಅದಕ್ಕೆ ಸಹಕಾರಿ ಅಂತ ಕೇಳೋದು. ಸಹಕಾರವನ್ನು, ನಿಮ್ಮೆಲ್ಲರ ಸಹಕಾರವನ್ನು ನಾನು ಅಪೇಕ್ಷೆ ಮಾಡ್ತೀನಿ. ನಿಮ್ಮ ಎಲ್ಲರೂ ಸಹಕಾರ ಕೊಟ್ಟು ಈ ಸಂಸ್ಥೆಯನ್ನು ಒಂದು ಉತ್ತಮವಾದ ಸಂಸ್ಥೆಯಾಗಿ ಬೆಳೆಸಬೇಕು ಅನ್ನೋ ಉದ್ದೇಶ ಇದೆ. ಅದಕ್ಕೆಲ್ಲರ ನಿಮ್ಮ ಸಹಕಾರನ ಬೇಡ್ತೀನಿ. ಹಾಗೆ ಇನ್ನೂ ಒಂದು ಯೋಜನೆ ಇಟ್ಕೊಂಡಿದ್ದೀವಿ. ಈ ಮಾರ್ಚ್ ಆಗಿದ ತಕ್ಷಣ ನಮ್ಮ ಬೆಂಗಳೂರೇ ಅಲ್ಲ ಸುಬ್ರಹ್ಮಣ್ಯೇಶ್ವರ ಬ್ಯಾಂಕ್ ಬೆಳೆದಿರೋದು, ಹೊರ ರಾಜ್ಯದಲ್ಲಿ ಫಸ್ಟ್ ಜಿಲ್ಲೆಯಲ್ಲಿ ನಮ್ಮ ಲಿಮಿಟಲ್ಲಿ ಏನಿದೆಯೋ ನಾವು ಅಪ್ರೂವಲ್ ಮಾಡ್ಕೊಂಡಿರೋ ಲಿಮಿಟಲ್ಲಿ ಅದನ್ನು ರಾಮನಗರದಲ್ಲಿ ಒಂದು ಬ್ರ್ಯಾಂಚ್ ಮಾಡಬೇಕು ಅಂತ ಕೂಡ ಡಿಸೈಡ್ ಮಾಡಿದ್ದೀವಿ. ಅಂದರೆ ಬೆಳವಣಿಗೆ ಮನುಷ್ಯನ ಏಳಿಗೆ ಯಾವಾಗಲೂ ದೇಶದ ಏಳಿಗೆ ಅಂತೀವಿ. ನಾನು ಬೆಳೆದಿರೋ ಹೋದರೆ ದೇಶ ಬೆಳೆಯಲ್ಲ, ನಾನು ಬೆಳಿಬೇಕು, ನನ್ನ ಸಂಸ್ಥೆ ಬೆಳಿಬೇಕು, ಆವಾಗ ದೇಶ ಅದಷ್ಟಕ್ಕದೇ ಬೆಳೆಯುತ್ತೆ. ಇನ್ನು ಮುಂದಕ್ಕೆ ನಮ್ಮ ಬ್ಯಾಂಕಲ್ಲಿ ಯಾರೇ ಸಾಲ ತಗೊಂಡ್ಲಿ, ಯಾವುದೇ ಸಾಲವಾಗಲಿ, ಅದನ್ನು ಫುಲ್ ಇನ್ಶೂರೆನ್ಸನ್ನು ಕವರ್ ಮಾಡ್ತೀವಿ. ಏನೇ ತೊಂದರೆ ಆದರೂ, ಅಂದರೆ ಅವರೇ ಪ್ರೀಮಿಯಂ ಕಟ್ತಾರೆ. ಅದಕ್ಕೊಂದು ಸ್ಕೀಮು ತಂದಿದ್ದೀವಿ, ಆಗಲೇ ಪಾಲಿಸಿನೂ ನಾವು ರೆಡಿ ಮಾಡಿದ್ದೀವಿ. ಅದರಲ್ಲಿ ಲೋನ್ ಕಟ್ಟುವಾಗ ಫುಲ್ಲು ಅವ್ರ ಹತ್ರ ಪ್ರೀಮಿಯಂ ಕಲೆಕ್ಟ್ ಮಾಡ್ತೀವಿ. ಸಪೋಸು ಏನಾದರೂ ಅನಾಹುತ ಆದರೆ ಅವ್ರ ಮನೆಯವ್ರಿಗೆ ಅದ್ರ ತೊಂದರೆ ಕೊಡ್ದಿರ ಇನ್ಶೂರೆನ್ಸ್ನಿಂದ ಅದನ್ನು ನಾವು ಕಲೆಕ್ಟ್ ಮಾಡ್ತೀವಿ, ಆ ಲೋನ್ ಅಮೌಂಟ್ ಪೂರ್ತಿ. ಸಪೋಸ್ ಅವ್ರು ರೆಗ್ಯುಲರಾಗಿ ಕಟ್ಕೊಂಡು ಲೋನನ್ನು ತೀರಿಸಿದ್ರೆ ಅವ್ರು ಏನು ಪ್ರೀಮಿಯಂ ಕಟ್ಟಿದ್ದಾರೆ ಅದು ಕಾನೂನುಬದ್ಧವಾಗಿ ಅವರಿಗೆ ಅಷ್ಟು ಅಮೌಂಟು ವಾಪಸ್ ಬರುತ್ತೆ. ಇದೊಂದು ಸ್ಕೀಮನ್ನು ಅನೌನ್ಸ್ ಮಾಡ್ತಾ ಇದ್ದೀವಿ.
ಸರ್ ಈ ಕಡೆ ನೋಡಿ ಸರ್.
ಸರ್, ಈ ಕಡೆ ತಿರ್ಕೊಳ್ಬೇಕು, ಈ ಕಡೆ ನೀವು.
ಸ್ವಲ್ಪ ಹತ್ರ ಬನ್ನಿ ಸರ್ ನೀವು.
ಮಹಾಭಾರತದಲ್ಲಿ ಸೈಂಧವ.
ಯಾರ ಕೊಡೋ?
ಆರ ಸರಿ.
ವಿಜಯನಗರ.
ನಿಮ್ಮೇರಿಯಾ?
ಸಾರ್ ನಮ್ಮ ಏರಿಯಾ JP Nagar sir.
ನಿಮ್ಮೇರಿಯಾ ಅಂತ ಹೇಳು.
ಅವ್ರು JP Nagar.
JP Nagar sir.
Okay ಕೊಡಿ.
ಅವರು ಶ್ರೀಕಾಂತ್ ಸರ್. ಶ್ರೀಕಾಂತ್. ಶ್ರೀಕಾಂತ್. ನಿಮ್ಮ ಏರಿಯಾ.
Kammanahalli branch Prakash. Yeshwanthpur branch Venkatesh Kiran. Padmanabha Nagar branch Munirajappa.
ಯಾರು?
Konanakunte branch Srikanth.
ಇವ್ರು ನಮ್ಮ ಏರಿಯಾ ಸರ್.
ಹಾಂ, ಕೋಣನಕುಂಟೆ ಬ್ರಾಂಚ್ ನಿಮಗೆ ಬರ್ತದೆ, Srikanth.
But meet ಮಾಡಿಲ್ಲ.
Subrahmanya Nagar branch NN Prasad.
9 ಜನ ಬ್ರಾಂಚ್ ಮ್ಯಾನೇಜರ್ ನಾವು ತಗೊಳೋದಕ್ಕೆ ಒಳ್ಳೆ ಸಪೋರ್ಟ್ ಆಗಿದೆ.
Nagarbhavi Mahendra, Nagarbhavi branch. ನಾನು ಹೃತ್ಪೂರ್ವಕವಾಗಿ ನಮ್ಮ ಅಧ್ಯಕ್ಷರಾಗ್ತೀನಿ.
ಹೂವಿನ ಜೊತೆಗೆ ನಾರು ಸೇರ್ತದೆ.